ಯಾವುದೇ ಘೋರವಾದ ಅಪರಾಧಗಳು ನಡೆದಾಗ ಅಪರಾಧ ಎಸಗಿದವರಿಗೆ ಶಿಕ್ಷೆಯಾಗಬೇಕು ಎನ್ನುವುದು ಎಲ್ಲರ ಒಮ್ಮತ. ಆದರೆ ಅಂಥ ಅಪರಾಧಗಳಿಂದ ನೊಂದವರಿಗೆ ಅಥವಾ ಅಂಥ ಅಪರಾಧಗಳಿಗೆ ಬಲಿಯಾದವರಿಗೆ ನಮ್ಮ ಕಾನೂನಿನಲ್ಲಿ ಏನಾದರೂ ಪರಿಹಾರವಿದೆಯೇ ಎಂಬ ಪ್ರಶ್ನೆ ಮೂಡುವುದು ಸಹಜ. ಈ ಕುರಿತು ನಮ್ಮ ದೇಶದ ಕಾನೂನು ಆಯೋಗ, ಸಂಸತ್ತು, ಅನೇಕ ಜನ ಕಾನೂನು ತಜ್ಞರು ಸುದೀರ್ಘವಾದ ಚರ್ಚೆ ನಡೆಸಿ ಅದರ ಫಲವಾಗಿ ವಿಕ್ಟಿಮ್ ಕಾಂಪನ್ಸೇಷನ್ ಸ್ಕೀಮ್ ಜಾರಿಯಾಗಿದೆ. ವಿಕ್ಟಿಮ್ ಕಾಂಪನ್ಸೇಷನ್ ಸ್ಕೀಮ್ನ ಪ್ರಕಾರ ಯಾವುದೇ ಘನಘೋರವಾದ ಅಪರಾಧಗಳಿಂದ ಬಲಿಯಾದವರು ಅಥವಾ ಅದರಿಂದ ನೊಂದವರ ಕುಟುಂಬದವರು ಪರಿಹಾರಧನಕ್ಕಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ಉದಾಹರಣೆಗಾಗಿ ಹೇಳುವುದಾದರೆ, ಆಸಿಡ್ ಅಟ್ಯಾಕ್ ಅಥವಾ ಪೋಕ್ಸೋ ಪ್ರಕರಣಗಳಲ್ಲಿ ಅಥವಾ ಗ್ಯಾಂಗ್ ರೇಪ್ ಪ್ರಕರಣಗಳಲ್ಲಿ, ಮೋಟಾರ್ ವೆಹಿಕಲ್ ಆಕ್ಸಿಡೆಂಟ್ ಪ್ರಕರಣಗಳಲ್ಲಿ, ರಸ್ತೆ ಅಪಘಾತದಲ್ಲಿ ಹಿಟ್ ಅಂಡ್ ರನ್ ಪ್ರಕರಣಗಳಲ್ಲಿ, ಈ ರೀತಿಯ ಪ್ರಕರಣಗಳಲ್ಲಿ ನೊಂದವರು, ಗಾಯಾಳುಗಳಾದವರು ಅಥವಾ ಅವರ ಕುಟುಂಬದವರು ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಥವಾ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಭೇಟಿ ನೀಡಿ ಅಲ್ಲಿ ಸವಿವರವಾದ ಒಂದು ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿ ಪರಿಹಾರಕ್ಕಾಗಿ ಕೇಳಬಹುದಾಗಿದೆ.